ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾವು ಎಲ್ಲ ರೀತಿಯ ದೇವಸ್ಥಾನಗಳಿಗೂ ಓಡಾಡ್ತೀವಿ ಅಲ್ವಾ ಸ್ನೇಹಿತರೆ. ಅಲ್ಲಿ ನಾವು ಯಾವ್ಯಾವ ರೀತಿ ಕಾಣಿಕೆಗಳನ್ನು ಅರ್ಪಿಸ್ತೀವಿ ಹೇಳ್ರಿ. ಒಂದೊಂದು ಸರಿ ಎರಡು ರೂಪಾಯಿ ಕಾಣಿಕೆಯನ್ನು ಅರ್ಪಿಸ್ತೀವಿ, ಒಂದೊಂದು ರೂಪಾಯಿ ಹಾಕ್ತೀವಿ, ಹಾಗೆ ನಾವು ಒಂಬತ್ತು ರೂಪಾಯಿ ಹಾಕ್ತೀವಿ, ಹನ್ನೊಂದು ರೂಪಾಯಿ ಹಾಕ್ತೀವಿ. ಇವೆಲ್ಲವನ್ನು ನಾವು ಯಾವ ರೀತಿ ಹಾಕ್ತಿದ್ದೀವಿ ಅಂದರೆ ಖಂಡಿತವಾಗಿ ಇದಕ್ಕೆ ಇವೆಲ್ಲದರ ಹಿಂದೆ ಒಂದು ಅದ್ಭುತವಾದ ಪರಿಹಾರಗಳೇ ಇರ್ತವೆ ಸ್ನೇಹಿತರೆ. ಅದರ ಪ್ರಕಾರ ನಾವು ಬಾಬಾನ ದೇವಸ್ಥಾನಕ್ಕೆ ಹೋದಾಗ ನನ್ನ ಒಂಬತ್ತು ರೂಪಾಯಿ ನಾಣ್ಯವನ್ನು ಹಾಕಿದಾಗ ಶನಿ ದೋಷ ದೂರವಾಗುತ್ತೆ, ಶತ್ರು ಬಾಧೆ ದೂರವಾಗುತ್ತೆ, ಕೆಟ್ಟವರ ಕಣ್ಣಿನ ದೃಷ್ಟಿ ದೂರವಾಗುತ್ತೆ. ಬಾಬಾರವರ ಮಂದಿರಕ್ಕೆ ಹೋಗಿ ನವವಿಧಗಳ ಭಕ್ತಿಯ ಸಂಕೇತವಾಗಿ ಒಂಬತ್ತು ರೂಪಾಯಿಗಳನ್ನು ಕಾಣಿಕೆ ಹಾಕಿದರೆ ಮಂಗಳನ ಕೃಪೆಯೂ ಕೂಡ ಸಿಗುತ್ತೆ, ಇದರಿಂದ ದಾರಿದ್ರ್ಯ ನಾಶವಾಗುತ್ತೆ. ಒಂಬತ್ತರ ಸಂಖ್ಯೆಗೆ ಅತ್ಯದ್ಭುತವಾದ ಮಹತ್ವ ಇದೆ ಸ್ನೇಹಿತರೆ. ಒಂಬತ್ತು ದೀಪಗಳನ್ನು ಒಂಬತ್ತರ ಸಂಖ್ಯೆಯಲ್ಲಿ ಒಂಬತ್ತು ದಿನಗಳ ಕಾಲ ನಾವೇನು ಬೆಳಗ್ತಾ ಇದ್ದೀವಲ್ಲ, ಖಂಡಿತವಾಗಿ ಇದು ಅದ್ಭುತವಾದ ಫಲವನ್ನೇ ನಮ್ಮ ಜೀವನದ ಅದ್ಭುತವಾದ ಒಂದು ತಿರುವಿಗೆ ಕಾರಣವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈಗೇನು ನೀವು ಒಂಬತ್ತು ದೀಪಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಲ್ಲ, ಒಂಬತ್ತು ದಿನಗಳ ಸಂಕಲ್ಪಪೂರ್ವಕವಾಗಿಯೂ ಮಾಡ್ತಾ ಇದ್ದೀರಾ, ಕೆಲವರು ಗುರುವಾರ ಗುರುವಾರನೂ ಮಾಡ್ತಾ ಇದ್ದೀರಿ. ಖಂಡಿತವಾಗಿ ಈ ಆರಾಧನೆಯನ್ನು ನಿಲ್ಲಿಸ್ಬೇಡ್ರಿ. ನೀವು ಒಂಬತ್ತು ವಾರಗಳ ವ್ರತವನ್ನು ಮಾಡಿ ಮುಗಿದ ನಂತರವೂ ಕೂಡ ಬಾಬಾರವರಿಗೋಸ್ಕರ ನೀವು ವಿಶೇಷವಾಗಿ ಭಕ್ತಿ ಶ್ರದ್ಧೆಯಿಂದ ಬಾಬಾರವರಿಗೋಸ್ಕರ ಪ್ರತಿ ಗುರುವಾರ ನೀವು ಈ ಒಂಬತ್ತು ದೀಪಗಳನ್ನು ಬೆಳಗೋದನ್ನು ನಿಲ್ಲಿಸ್ಬೇಡ್ರಿ ಸ್ನೇಹಿತರೆ. ಖಂಡಿತವಾಗಿಯೂ ಈ ಬೆಳಕಿನ ಊರ್ಜೆಗಳು, ಈ ನವವಿಧ ಭಕ್ತಿಗಳ ಸಂಕೇತದಲ್ಲಿ ನೀವೇನು ಈ ದೀಪಗಳನ್ನು ಬೆಳಗ್ತಾ ಇದ್ರಲ್ಲ, ಖಂಡಿತವಾಗಿಯೂ ಇವು ಸಕಾರಾತ್ಮಕ ಊರ್ಜೆಗಳಾಗಿ ನಿಮ್ಮ ಮನವನ್ನು, ನಿಮ್ಮ ಮನೆಯನ್ನು ಬೆಳಗತ್ತೆ, ತುಂಬ ಒಳಿತಾಗತ್ತೆ ಸ್ನೇಹಿತರೆ. ಹಾಗಾಗಿ ಬಿಡಬೇಡ್ರಿ. ಏಳು ರೂಪಾಯಿಗಳನ್ನು ಹಾಕಿದರೆ ಕಲಿಯುಗದ ಕಷ್ಟ ನಾಶವಾಗುತ್ತೆ, ದುಃಖಗಳು ಶೀಘ್ರವಾಗಿ ದೂರವಾಗ್ತವೆ, ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ ಸ್ನೇಹಿತರೆ. ನಾವು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಹುಣ್ಣಿಮೆಯ ದಿನ ಯಾವುದಾದ್ರೂ ಮಂದಿರ, ನಿಮ್ಮ ಊರಲ್ಲಿ ಗುರುವಿನ ಮಂದಿರ ಇಲ್ಲ ಅಂತ ಆದರೆ ಯಾವುದಾದ್ರೂ ದೇವಿ ಮಂದಿರಕ್ಕಾದರೂ ಪರವಾಗಿಲ್ಲ, ನಿಮ್ಮ ಊರಲ್ಲಿ ನಿಮ್ಮ ಮನೆಯ ಹತ್ರ ಯಾವ ದೇವಸ್ಥಾನ ಇದೆಯೋ ಅಲ್ಲಿಗೆ ಹೋದಾಗ ನೀವು ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಅರ್ಪಿಸೋದ್ರಿಂದ ಚಂದ್ರನಿಗೆ ಅನುಕೂಲಕರವಾದ ಸಂಖ್ಯೆ ಇದು ಸ್ನೇಹಿತರೆ. ಈ ಹನ್ನೊಂದು ರೂಪಾಯಿಗಳನ್ನು ಚಂದ್ರನಲ್ಲಿ ಕೂಡ ಬಾ ಚಂದ್ರನಲ್ಲಿ ಕೂಡ ನೀವು ಪ್ರಾರ್ಥಿಸಿ ಈ ಹನ್ನೊಂದು ರೂಪಾಯಿನ ನೀವು ಯಾವ ಯಾವುದಾದ್ರೂ ದೇವಸ್ಥಾನದ ಹುಂಡಿಯಲ್ಲಿ ಹಾಕೋದ್ರಿಂದ ಚಂದ್ರನ ಜಾತಕದಲ್ಲಿರುವ ಚಂದ್ರನ ದೋಷಗಳು ದೂರವಾಗೋದ್ರ ಜೊತೆಗೆ ಮಾನಸಿಕ ಖಿನ್ನತೆ ದೂರ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಚಂದ್ರ ಮನಸ್ಸು ಕಾರಕ. ಹುಣ್ಣಿಮೆಯ ಹಿಂದೆ ಹುಣ್ಣಿಮೆಯ ಮುಂದೆ ಮನಸ್ಸು ಬಹಳ ಅಂದರೆ ಬಹಳ ವಿಚಲಿತಗೊಳ್ಳುತ್ತೆ, ಅದು ಚಂಚಲಕ್ಕೆ ಈಡಾಗ್ಬಿಡುತ್ತೆ. ಏನು ಮಾಡ್ಕೊಳ್ಳಿ, ಒಬ್ಬೊಬ್ಬರಿಗೆ ಅನಾಹುತಗಳನ್ನು ಮಾಡ್ಕೊಳ್ಬೇಕು ಅನ್ಸುತ್ತೆ, ಒಂದೊಂದ್ಸರಿ ಮನೆಯಲ್ಲಿ ಕಿರಿಕಿರಿಗಳಾಗ್ತವೆ, ಮನಸ್ಸು ಹಿಡಿತಕ್ಕೇ ಸಿಗೋದಿಲ್ಲ. ಸಮುದ್ರದ ಅಲೆಗಳು ಯಾವ ರೀತಿ ಬಂದು ಬಂದು ಅಪ್ಪಳಿಸ್ತಾವಲ್ಲ ದಡಕ್ಕೆ, ಈ ಹುಣ್ಣಿಮೆಯ ದಿನ ಸಮುದ್ರದ ಅಲೆಗಳ ಏರಿಳಿತ ತುಂಬ ವೇಗವಾಗಿರುತ್ತಂತೆ ಸ್ನೇಹಿತರೆ. ಅದೇ ರೀತಿ ನಮ್ಮ ಮನಸ್ಸಿನ ಏರಿಳಿತಗಳ, ನಮ್ಮ ಮನಸ್ಸಿನ ಆಲೋಚನೆಗಳ ಏರಿಳಿತಗಳು ಸಹ ಅಷ್ಟೇ ವೇಗವಾಗಿರುತ್ತೆ. ಹಾಗಾಗಿ ಚಂದ್ರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಹನ್ನೊಂದು ರೂಪಾಯಿನ ನೀವು ಯಾವುದಾದ್ರೂ ಮಂದಿರಕ್ಕೆ ಹಾಕಿ ಹಾಕ್ಬಾರ್ದು. ಇದರಿಂದ ಮಾನಸಿಕ ಖಿನ್ನತೆ ದೂರ ಆಗುತ್ತೆ, ಮನಸ್ಸಿನ ದುರ್ಬಲತೆ ದೌರ್ಬಲ್ಯತೆ ದೂರವಾಗಿ ಮನಸ್ಸಲ್ಲಿ ನಕಾರಾತ್ಮಕ ಆಲೋಚನೆಗಳು ಏನು ಮೂಡ್ತಾ ಇರ್ತಾವಲ್ಲ, ಆ ನಕಾರಾತ್ಮಕ ಆಲೋಚನೆಗಳು ದೂರವಾಗ್ತವೆ ಸ್ನೇಹಿತರೆ, ಮನಸ್ಸು ಸ್ಥಿರವಾಗ್ತತೆ. ಹಾಗಾಗಿ ಹುಣ್ಣಿಮೆಯ ದಿನ ನೀವು ಯಾವುದಾದ್ರೂ ಮಂದಿರಕ್ಕೆ, ಗುರುವಿನ ಮಂದಿರಕ್ಕೆ ಹೋಗೋ ಅನುಕೂಲ ಇದೆ ಅಂದರೆ ಖಂಡಿತ ಗುರುವಿಗೆ ನೀವು ಕಾಣಿಕೆಯ ರೂಪದಲ್ಲಿ ಅರ್ಪಿಸ್ಬರ್ಬೋದು. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರದ ಮೂಲ ಅಂದರೆ ಗುರು. ಅವರ ಮಾರ್ಗದರ್ಶನದಲ್ಲಿ ನಡೆದರೆ ಮಾತ್ರ ನಮಗೆ ಯಾವ್ಯಾವ ದೇವರ ಹತ್ರ ಹೋಗಬೇಕು, ಯಾವ್ಯಾವ ಪೂಜೆ ಮಾಡಬೇಕು, ಯಾವ ರೀತಿ ಜೀವನದಲ್ಲಿ ಸಾಗಬೇಕು, ಎಲ್ಲ ಯಾವ ರೀತಿ ನಾವು ಜೀವನದಲ್ಲಿ ನಿರ್ಧಾರಗಳನ್ನು ತಗೊಳ್ಬೇಕು, ಎಲ್ಲದಕ್ಕೂ ಮೂಲ ಕಾರಣ ಗುರುವಾಗಿದ್ದಾರೆ. ಹಾಗಾಗಿ ಗುರುವಿನ ಮಂದಿರಕ್ಕೆ ಆದರೆ ಗುರುವಿನ ಮಂದಿರಕ್ಕೆ ಹಾಕ್ಬರ್ರಿ, ಇಲ್ಲ ಅಂದರೆ ಯಾವುದಾದ್ರೂ ಮಂದಿರಕ್ಕೆ ಹಾಕ್ಬಂದರೂ ಸರಿ ಸ್ನೇಹಿತರೆ. ಹಾಗೆ ಹನ್ನೆರಡು ರೂಪಾಯಿ ಕಾಯಿನನ್ನು ದುರ್ಗಾದೇವಿಯ ಮಂದಿರಕ್ಕೆ ಅರ್ಪಿಸ್ಬರ್ಬೇಕು ಸ್ನೇಹಿತರೆ. ತಾಯಿಯ ದುರ್ಗೆಯ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗತ್ತೆ. ಯಾವಾಗಲಾದರೂ ದುರ್ಗಾ ದೇವಸ್ಥಾನಕ್ಕೆ ಹೋದರೆ, ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಹನ್ನೊಂದು ರೂಪಾಯಿ ಹಾಕ್ತಿರಲ್ಲ, ಅದ್ರ ಬದಲು ಹನ್ನೆರಡು ರೂಪಾಯಿ ನಾಣ್ಯಗಳನ್ನು ಹಾಕ್ರಿ. ಇದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ತಾಯಿಯ ಸಂಪೂರ್ಣ ಅನುಗ್ರಹ ಆಶೀರ್ವಾದ ನಮಗೆ ಸಿಗುತ್ತೆ. ಎರಡು ತಿಂಗಳನ್ನು ಹನ್ನೆರಡು ರಾಶಿಗಳನ್ನು ಬಿಂಬಿಸುವುದರ ಜೊತೆಗೆ ನಮ್ಮ ಹನ್ ನಮಗಿದು ರಕ್ಷಣೆ ಕೂಡ ಕೊಡುತ್ತೆ ಸ್ನೇಹಿತರೆ. ನಾವು ಮಹಾಗಣಪತಿಯ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂದರೆ ಖಂಡಿತವಾಗಿಯೂ ಆ ದೇವಸ್ಥಾನಕ್ಕೆ ಹೋದಾಗ ನೀವು ಇಪ್ಪತ್ತೊಂದು ರೂಪಾಯಿ ಕಾಣಿಕೆಯನ್ನೇ ಅರ್ಪಿಸಬೇಕು ಸ್ನೇಹಿತರೆ. ಯಾಕಂದರೆ ಗಣೇಶನಿಗೆ ಇಷ್ಟವಾದ ಸಂಖ್ಯೆ ಇಪ್ಪತ್ತೊಂದು. ಹಾಗಾಗಿ ಇಪ್ಪತ್ತೊಂದು ರೂಪಾಯಿ ಕಾಣಿಕೆಯನ್ನು ಅರ್ಪಿಸಿದರೆ ಅತ್ಯಂತ ಶ್ರೇಷ್ಠ ಸುಖ ಸಿಗೋದ್ರ ಜೊತೆಗೆ ವಿಘ್ನಗಳು ದೂರವಾಗ್ತವೆ. ಯಾವುದೇ ಕೆಲಸದಲ್ಲಿ ಅಡೆತಡೆಯಾಗಿ ಆ ಕೆಲಸ ನಿಂತಿದೆ ಅಂದರೆ ಆ ಅಡೆತಡೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಪ್ಪತ್ತೊಂದು ರೂಪಾಯಿ ಕಾಣಿಕೆಯನ್ನೇ ಅರ್ಪಿಸ್ರಿ. ಅದೃಷ್ಟವೂ ಕೂಡ ತಾನಾಗಿಯೇ ಒಲ್ದು ಬರುತ್ತೆ. ಹಾಗಾಗಿ ಅದೃಷ್ಟವೂ ಕೂಡ ಒಲ್ದು ಬರುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ಇಲ್ಲಿ ಶ್ರದ್ಧೆ, ಭಕ್ತಿ, ಒಳ್ಳೆಯ ನಡತೆ, ಒಳ್ಳೆಯ ಗುಣ, ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಯೋಜನೆಗಳು ಅತಿ ಮುಖ್ಯವಾಗಿರುತ್ತವೆ. ಒಳ್ಳೆಯ ನಿರ್ಧಾರಗಳು ಕೂಡ ಅತಿ ಮುಖ್ಯವಾಗಿರ್ತವೆ. ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಕಾಣಿಕೆಯನ್ನು ಅರ್ಪಿಸ್ತಿದ್ದೀವಿ ಅಂದಾಗ ನಮ್ಮಲ್ಲಿ ಒಳ್ಳೆಯ ಗುಣಗಳಿದ್ದೇ ಹೋಗಿರ್ತೀವಿ, ಒಳ್ಳೆಯ ಒಂದು ವಿಚಾರವನ್ನು ಇಟ್ಕೊಂಡೇ ಹೋಗಿರ್ತೀವಿ, ಒಳ್ಳೆಯ ಒಂದು ಯೋಜನೆಯನ್ನು ಮುಂದುವರಿಸಬೇಕು ಅಂತ ಹೇಳಿ ಒಂದು ಸದುದ್ದೇಶದಿಂದನೇ ಹೋಗಿರ್ತೀವಲ್ಲ ಆ ಕಾಣಿಕೆಯನ್ನು ಅರ್ಪಿಸ್ಬೇಕಾ ಕಾಣಿಕೆಯನ್ನು ಅರ್ಪಿಸ್ಲಿಕ್ಕೆ ಆ ಕಾಣಿಕೆ ಈ ರೀತಿಯದ್ದಾಗಿದ್ದರೆ ಅದಕ್ಕೆ ಇನ್ನೂ ಹೆಚ್ಚಿನ ಫಲ ಸಿಗತ್ತೆ. ಹಾಗೆ ನೀವು ಯಾವುದೋ ಒಂದು ಗೌರ್ಮೆಂಟ್ ಕೆಲಸನೋ ಇಲ್ಲ ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ ತುಂಬ ದಿನದಿಂದ ಶ್ರಮ ಪಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿ ಗುರುವಿನ ದೇವಸ್ಥಾನಕ್ಕೆ, ಬಾಬಾನ ದೇವಸ್ಥಾನಕ್ಕೆ ಹೋಗಿ ನೀವು ಐವತ್ತು ನಾಲ್ಕು ರೂಪಾಯಿ ಕಾಣಿಕೆಗಳನ್ನು ಅರ್ಪಿಸಿದರೆ ಒಂದು ಸಂಕಲ್ಪಪೂರ್ವಕವಾಗಿ, ತಂದೆ ನನಗೊಂದು ಕೆಲಸ ಬೇಕು ತಂದೆ, ಕೆಲಸ ಇಲ್ಲದೆ ಇದ್ದೀನಿ, ನನಗೊಂದು ಕುಟುಂಬ ಸಾಕಲಿಕ್ಕೆ ನನಗೊಂದು ಕೆಲಸದ ಅವಶ್ಯಕತೆ ಇದೆ, ಹಾಗಾಗಿ ನಾನು ತುಂಬ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ನನ್ನ ಆಸೆಯ ಕೆಲಸವನ್ನೇ ನನಗೆ ಕೊಡಿಸಪ್ಪ ಅಂತೇಳಿ ನೀವು ಗುರುವಿನಲ್ಲಿ ಆ ಐವತ್ನಾಲ್ಕು ರೂಪಾಯಿನ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಬಾಬಾರವರ ಎದುರಿಗಿರೋ ಹುಂಡಿಗೆ ಹಾಕಿ ಬಂದರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡಿರೋ ಕೆಲಸದಲ್ಲಿ ಜಯ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಮ್ಮಲ್ಲಿ ತಾಳ್ಮೆ, ಶ್ರದ್ಧೆ ಅತ್ಯಂತವಾಗಿ ಕಡಿಮೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಎರಡು ರೂಪಾಯಿ ಕಾಯಿನನ್ನು ನಮ್ಮ ಕೈಯಲ್ಲಿಟ್ಕೊಂಡು ಬಾಬಾರವರ ಸನ್ನಿಧಾನಕ್ಕೆ ಹೋದಾಗ ಅವರ ಎದುರಿಗೆ ನಿಂತು ಪ್ರಾರ್ಥನೆ ಮಾಡ್ಕೋಬೇಕು. ಬಾಬಾ, ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ರೂಪಾಯಿ ನಾಣ್ಯವನ್ನು ನಿನ್ನ ಪಾದಗಳಿಗೆ ಅರ್ಪಿಸ್ತಿದ್ದೀನಪ್ಪ, ನನಗೆ ಶ್ರದ್ಧೆ ತಾಳ್ಮೆಯನ್ನು ಕರುಣಿಸು ತಂದೆ ಅಂತ ಹೇಳಿ ನಾವು ಎರಡು ರೂಪಾಯಿ ಕಾಯಿನ ಎರಡು ರೂಪಾಯಿ ನಾಣ್ಯಗಳನ್ನು ಅರ್ಪಿಸೋದ್ರಿಂದ, ಎರಡು ರೂಪಾಯಿ ದಾನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಮಗೆ ತಾಳ್ಮೆ ಮತ್ತು ಶ್ರದ್ಧೆ ಮೂಡುತ್ತೆ ಸ್ನೇಹಿತರೆ. ಒಂದು ದಾನಕ್ಕೂ ಪ್ರತಿಯೊಂದು ಕಾಣಿಕೆ ಅರ್ಪಿಸೋದಕ್ಕೂ ಒಂದೊಂದು ರೀತಿಯ ಪರಿಕ್ರಮವಿರುತ್ತೆ. ಅದೇ ರೀತಿ ನಾವು ಅರ್ಪಿಸಿದಾಗ ಅದಕ್ಕೆ ತಕ್ಕ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ.
ಸ್ನೇಹಿತರೆ, ನಾವೆಲ್ಲಾದರೂ ಹೋಗಿ ಕೇಳಿಸಿದಾಗ ನಿನ್ನ ಜಾತಕದಲ್ಲಿ ಆ ದೋಷ ಇದೆ, ಈ ದೋಷ ಇದೆ ಅಂತ ಏನಾದರೂ ಹೇಳ್ತಾರಲ್ಲ, ಆ ಸಮಯದಲ್ಲಿ ನೀವು ನೀವು ಯಾವುದಾದ್ರೂ ದೇವಸ್ಥಾನ, ಗುರುವಿನ ದೇವಸ್ಥಾನನೇ ಹುಡ್ಕೊಂಡು ಹೋಗೋಕ್ಕಾಗಲ್ಲ ಎಲ್ಲ ಸಂದರ್ಭದಲ್ಲೂ. ಎಲ್ಲರಲ್ಲೂ ಗುರು ಅನ್ನೋ ಒಂದು ಅಂಶ ಇದ್ದೇ ಇರುತ್ತೆ. ಎಲ್ಲ ದೇವರುಗಳ ಒಂದು ಇಚ್ಛೆ ಏನು, ತನ್ನ ಭಕ್ತರು ತನ್ನ ಮಕ್ಕಳು ಒಳ್ಳೆಯ ರೀತಿಯಲ್ಲೇ ಸಾಗಬೇಕು ಅನ್ನೋದು. ಹಾಗಾಗಿ ಸ್ನೇಹಿತರೆ, ನೀವು ಗುರುವಿನ ದೇವಸ್ಥಾನ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ನೀವು ಯಾವುದೇ ದೇವಸ್ಥಾನಕ್ಕೆ ಹೋದಾಗ ನೂರೊಂದು ರೂಪಾಯಿ ಕಾಣಿಕೆಯನ್ನು ಅರ್ಪಿಸಿದರೆ ನಿಮ್ಮ ಕೋರಿಕೆಗಳು ಅತ್ಯಂತ ಶೀಘ್ರವಾಗಿ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಜೊತೆಗೆ ದುಷ್ಟರ ಸಂಘ ಕೂಡ ದೂರವಾಗುತ್ತೆ ಸ್ನೇಹಿತರೆ. ಮತ್ತೆ ಕೆಲವು ಜಾತಕದಲ್ಲಿ ಏನೆಲ್ಲ ದೋಷಗಳಿರ್ತವಲ್ಲ ಅವೆಲ್ಲ ದೋಷಗಳು ನಿವಾರಣೆಯಾಗತ್ತೆ. ಹಾಗಾಗಿ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದಾಗ ಆ ನೂರೊಂದು ರೂಪಾಯಿ ಕಾಣಿಕೆಯನ್ನು ಕೈಯಲ್ಲಿಟ್ಕೊಂಡು ಜಾತಕದ ದೋಷಗಳನ್ನು ಪರಿಹಾರ ಮಾಡು ಅಂತ ಹೇಳಿ ಕಾಣಿಕೆಯ ಹುಂಡಿಗೆ ಈ ದುಡ್ಡನ್ನು, ಈ ಹಣವನ್ನು ಅರ್ಪಿಸಬೇಕು ಸ್ನೇಹಿತರೆ. ಎಂಟು ಸ್ನೇಹಿತರೆ, ಶ್ರೀಚಕ್ರದ ಸಂಕೇತ ವಿಶ್ವದ ಮೂಲವೂ ಹೌದು, ಬ್ರಹ್ಮಾಂಡದ ಮೂಲವೂ ಹೌದು. ನೀವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಏನಾದರೂ ಪೂಜೆ ಮಾಡ್ಕೊಳ್ತಾ ಇದ್ದೀರಾ, ಸಂಕಲ್ಪ ಮಾಡ್ತಾ ಇದ್ದೀರಿ ಅಂದರೆ, ಸಂಕಲ್ಪ ಮಾಡ್ತಾ ಇದ್ದೀವಿ ಅಂದಾಗ ನೂರೆಂಟು ರೂಪಾಯಿ ಕಾಣಿಕೆಯನ್ನು ಅರ್ಪಿಸ್ತೀವಿ ಅಂತೀವಲ್ಲ, ಅದರ ಹಿಂದಿರುವ ಒಂದು ವಿಶೇಷವಾದ ಸಂಗತಿ ಇದಾಗಿದೆ ಸ್ನೇಹಿತರೆ. ನೂರೆಂಟು ಅನ್ನುವುದು ಶ್ರೀಚಕ್ರದ ಸಂಕೇತವನ್ನು ಅಭಿಂಬಿಸುತ್ತೆ. ಹಾಗಾಗಿ ನೀವು ನೂರೆಂಟು ರೂಪಾಯಿಯನ್ನು ಯಾವುದಾದ್ರೂ ದೇವಸ್ಥಾನಗಳಿಗೆ ಅರ್ಪಿಸಿದಾಗ ನಿಮ್ಮ ಕೋರಿಕೆಗಳು, ಸಕಲ ಇಚ್ಛೆಗಳು ಬೇಗನೆ ಈಡೇರುತ್ತವೆ. ನೂರ ಹದಿನಾರು ರೂಪಾಯಿಗಳನ್ನು ಗುರುವಿನ ಮಂದಿರಕ್ಕೆ, ಬಾಬಾನ ಮಂದಿರಕ್ಕೆ ಅರ್ಪಿಸಿದರೆ ಬೇಗನೆ ಅತ್ಯಂತ ಶೀಘ್ರವಾಗಿ ನಿಮ್ಮ ಕೋರಿಕೆಗಳು ಈಡೇರ್ತವೆ. ಶ್ರದ್ಧೆ ಇಟ್ಟು ಸಂಕಲ್ಪ ಮಾಡಿ ಅರ್ಪಿಸಿದಾಗ ಏಳು ಜನ್ಮಗಳ ಪಾಪ ದೂರವಾಗತ್ತೆ, ಸಕಲ ಇಚ್ಛೆಗಳು ಸಹ ಈಡೇರ್ತವೆ. ಇದರ ಜೊತೆಗೆ ಸ್ನೇಹಿತರೆ, ನಾವು ಪಾಪವನ್ನೇ ಮಾಡ್ತಾ ಹೋಗಿ ದಿನನಿತ್ಯ ಈ ನೂರ ಹದಿನಾರು ರೂಪಾಯಿ ಕಾಣಿಕೆಯನ್ನು ಹಾಕಿ ನನ್ನ ಏಳು ಜನ್ಮಗಳ ಪಾಪದ ಜೊತೆಗೆ ಈ ಜನ್ಮದ ಪಾಪವನ್ನು ನಾಶ ಮಾಡು ಅಂದರೆ ಭಗವಂತ ಅದಕ್ಕೆ ಒಲಿಯೋದಿಲ್ಲ ಸ್ನೇಹಿತರೆ. ನಾವು ಮೊದಲು ನಮ್ಮನ್ನು ತಿದ್ದುಕೊಂಡು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕ್ಷಮಿಸು, ಪಶ್ಚಾತ್ತಾಪ ಪಟ್ಟಿದ್ದೀನಿ, ನಿನ್ನ ಬಳಿಗೆ ಬಂದಿದ್ದೀನಿ, ನನ್ನ ತಪ್ಪುಗಳನ್ನು ಕ್ಷಮಿಸು, ಮುಂದಿನ ನನ್ನ ಜೀವನವನ್ನು ಸುಖಕರವಾಗಿ ಸಾಗಲು ಸುಖಕರವಾಗಿ ಸಾಗಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡು ಅಂತ ಹೇಳಿ ಭಗವಂತನಿಗೆ ದಯೆ ಕರುಣೆ ಮೂಡುವ ಹಾಗೆ ನಮ್ಮ ಮನಸ್ಸಿನ ವರ್ತನೆಗಳು, ನಮ್ಮ ರೀತಿ ನೀತಿಗಳು ಬದಲಾಗೋ ಹಾಗಿದ್ದರೆ ಬದಲಾಗಿದ್ದರೆ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಮಗೆ ಫಲಗಳು ಸಿಗ್ತವೆ. ಆಗ ನಾವು ಈ ಕಾಣಿಕೆಯನ್ನು ಮನಸ್ಸಲ್ಲಿಟ್ಟು ಸಂಕಲ್ಪ ಮಾಡಿ ಏನು ಅರ್ಪಿಸ್ತೀವಲ್ಲ, ಶೀಘ್ರವಾದ ಫಲಗಳೇ ಸಿಗ್ತವೆ ಸ್ನೇಹಿತರೆ. ನಾವು ದಿನನಿತ್ಯ ಪಾಪದ ಕೆಲಸ ಮಾಡಿ ಬೆಳಗ್ಗೆನೆ ಹೋಗಿ ಮತ್ತೆ ದೇವಸ್ಥಾನಕ್ಕೆ ತಪ್ಪಾಯಿತು ಅಂತೇಳಿ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಹಾಕಿಬಿಟ್ರೆ ನಮ್ಮ ಪಾಪಗಳು ಪರಿಹಾರ ಆಗೋಲ್ಲ ಸ್ನೇಹಿತರೆ. ಅದಕ್ಕೇನು ಶಿಕ್ಷೆ ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತೆ. ಆದರೆ ನಾವು ಯಾವಾಗಲಾದ್ರೂ ಗೊತ್ತಿದ್ದೋ ಗೊತ್ತಿಲ್ಲದೋ ಅನ್ನೋ ಒಮ್ಮೊಮ್ಮೆ ನಮ್ಮಿಂದ ತಪ್ಪುಗಳಾಗ್ಬಿಡ್ತವೆ. ಮನುಷ್ಯ ಅಂದಮೇಲೆ ತಪ್ಪುಗಳಾಗೋದು ಸಹಜ ಅಲ್ವಾ? ಆ ರೀತಿ ತಪ್ಪುಗಳಾದಾಗ ನಾವು ತಪ್ಪಾಯಿತು ತಂದೆ, ನನಗೆ ಗೊತ್ತಿಲ್ಲದೋ ಗೊತ್ತಿದ್ದೋ ಒಂದು ಕ್ಷಣ ನಾನು ಮೈ ಮರೆತು ತಪ್ಪುಗಳನ್ನು ಮಾಡಿಬಿಟ್ಟೆ, ಇನ್ನೆಂದೂ ಆ ತಪ್ಪನ್ನು ಮಾಡಲ್ಲ, ಪಶ್ಚಾತ್ತಾಪ ಪಟ್ಟಿದ್ದೀನಿ ಆ ವಿಚಾರವಾಗಿ ಅಂತ ಹೇಳಿ ನಾವು ಕ್ಷಮೆಯನ್ನು ಯಾಚಿಸಿ ಆ ಕಾಣಿಕೆಯನ್ನು ಅರ್ಪಿಸಿದಾಗ ಆ ಕಾಣಿಕೆಗೂ ಒಂದು ಬೆಲೆ ಸಿಗುತ್ತೆ. ಹಾಗೆ ಆ ಬೆಲೆಗೆ ತಕ್ಕ ಪ್ರತಿಫಲ ನಮಗೆ ಭಗವಂತ ಕೊಟ್ಟೇ ಕೊಡ್ತಾನೆ. ನಾವೊಂದು ಕಾಣಿಕೆ ಹಿಡಿದು ಅವನ ಎದುರಿಗೆ ಸಂಕಲ್ಪಪೂರ್ವಕವಾಗಿ ನಿಂತಿದ್ದೀವಿ ಅಂದರೆ ನಮ್ಮ ಮನಸ್ಸಿನ ಇಚ್ಛೆ ಹೇಗಿದೆ, ನಮ್ಮ ಮನಸ್ಸು ಯಾವ ಸಮತೋಲನದಲ್ಲಿದೆ, ಮತ್ತೆ ಅದು ಚಂಚಲವಾಗಿದೆಯೋ ಒಳ್ಳೆಯ ಗಟ್ಟಿ ನಿರ್ಧಾರದಲ್ಲಿದೆಯೋ, ನಿಜವಾಗ್ಲೂ ಇವರು ಪಶ್ಚಾತ್ತಾಪ ಪಟ್ಟು ಬಂದಿದ್ದಾರೋ ಇಲ್ಲ ಇಲ್ಲ ನೆಪಕ್ಕೆ ಬಂದಿದ್ದಾರೋ, ಇಲ್ಲ ಈ ಕಾಣಿಕೆಯನ್ನು ಅರ್ಪಿಸಿದರೆ ಸಾಕಂತ ನನ್ನ ಪಾಪಗಳೆಲ್ಲ ನಾಶವಾಗ್ತವೆ ಅನ್ನೋ ಒಂದು ಕೆಟ್ಟದಾದ ಒಂದು ದುರುದ್ದೇಶವನ್ನು ಇಟ್ಕೊಂಡು ಬಂದಿದ್ದಾರೋ ಅನ್ನೋದನ್ನು ಎಲ್ಲವನ್ನ ಭಗವಂತ ಆಲವನ್ನ ನೋಡ್ತಾ ಇರ್ತಾನೆ ಸ್ನೇಹಿತರೆ. ಹಾಗಾಗಿ ಹಾಗಾಗಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಏನೋ ಸಂಕಲ್ಪ ಮಾಡಿ ಕಾಣಿಕೆಯನ್ನು ಅರ್ಪಿಸಿದಾಗ ನಮ್ಮ ಮನಸ್ಸಿನ ಇಚ್ಛೆಗಳ ಪ್ರಕಾರವೇ ನಮಗೆ ಫಲ ಸಿಗುತ್ತೆ. ಮೊದಲು ನಮ್ಮ ಕೈಯಲ್ಲಿ ಇಟ್ಕೊಂಡು ನಾವು ಸಂಕಲ್ಪಿಸಿದ ಕಾಣಿಕೆಗೆ ಒಲಿದು ಭಗವಂತ ನಮ್ಮ ತಪ್ಪುಗಳನ್ನಾಗಲಿ ನಮ್ಮ ತಪ್ಪುಗಳನ್ನು ಕ್ಷಮಿಸಿ ನಮ್ಮ ಇಚ್ಛೆಗಳನ್ನು ಈಡೇರಿಸಲ್ಲ ಸ್ನೇಹಿತರೆ. ನಾವು ಕಾಣಿಕೆಯನ್ನು ಹಿಡಿದು ನಿಂತಿದ್ದೀವಿ, ಆದರೆ ನಮ್ಮ ಮನಸ್ಸಲ್ಲಿ ಯಾವ ರೀತಿ ಆಲೋಚನೆಗಳು ಮೂಡ್ತಾ ಇದ್ದಾವೆ ಅನ್ನೋದ್ರ ಮೇಲೆ ನಮಗೆ ಶೀಘ್ರ ಫಲ ಸಿಗುತ್ತೋ ಸ್ವಲ್ಪ ತಡವಾಗಿ ಸಿಗುತ್ತೋ ಅನ್ನೋದು ನಿರ್ಧರಿತವಾಗಿರುತ್ತೆ. ಹಾಗಾಗಿ ಕಾಣಿಕೆಯ ಮಹತ್ವವು ಬಹಳ ಇದೆ ಸ್ನೇಹಿತರೆ. ಕಾಣಿಕೆಯನ್ನು ಯಾವ ರೀತಿಯೆಲ್ಲ ನೀವು ಅರ್ಪಿಸ್ತೀರೋ, ಆ ಕಾಣಿಕೆ ಯಾವುದಕ್ಕಾಗಿ ಅರ್ಪಿಸ್ತಾ ಇದ್ದೀರೋ ಅಷ್ಟೇ ದೃಢ ವಿಶ್ವಾಸ ಇರಲಿ, ಅಷ್ಟೇ ಪ್ರಾರಬ್ಧ ಕರ್ಮಗಳು ನಾಶವಾಗಬೇಕು ಅಂತ ಒಂದು ಕೋರಿಕೆಯ ಜೊತೆಗೂ ನಾವು ಪಶ್ಚಾತ್ತಾಪ ಪಟ್ಟು ಬಂದಿದ್ದೀವಿ, ನಾವು ಹಿಂದಿನ ಜೀವನದಲ್ಲಿ ಏನು ತಪ್ಪು ಮಾಡಿದ್ದೀವಲ್ಲ ಅವೆಲ್ಲದಕ್ಕೂ ನನ್ನಲ್ಲಿ ಪಶ್ ನಾವು ಪಶ್ಚಾತ್ತಾಪ ಪಟ್ಟಿದ್ದೀವಿ, ನಮ್ಮನ್ನು ಮುಂದೆ ನಮ್ಮನ್ನು ಕ್ಷಮಿಸ್ಬಿಡು, ಮುಂದೆ ಆ ರೀತಿ ತಪ್ಪುಗಳಾಗದೇ ಇರೋ ರೀತಿಯಲ್ಲಿ ಎಚ್ಚರ ವಹಿಸಿ ನಡೀತೀವಿ. ಮನುಷ್ಯರು ಅಂದಮೇಲೆ ಕಷ್ಟ ದುಃಖಗಳು ಸಮಸ್ಯೆಗಳು ಹೇಗೆ ಆವರಿಸ್ತವೋ ತಪ್ಪುಗಳು ಆಗೋದು ಸಹಜ ತಂದೆ, ತಪ್ಪುಗಳಾಗ್ಬಿಟ್ಟಿದ್ದಾವೆ, ಮುಂದೆಂದೂ ಆಗದೇ ಇರೋ ರೀತಿಲಿ ನಾನು ನನ್ನನ್ನು ನಾನು ಸ್ಥಿರ ಮನಸ್ಸಿನಲ್ಲಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಾವು ದೃಢವಾದ ಚಿತ್ತದಿಂದ ಕಾಣಿಕೆಯನ್ನು ಅರ್ಪಿಸಿದರೆ ಖಂಡಿತವಾಗಿಯೂ ಆ ಕಾಣಿಕೆಗೆ ಶೀಘ್ರವಾಗಿ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಪ್ರತಿ ಬಾರಿಯೂ ಬಾಬನ ದೇವಸ್ಥಾನಕ್ಕೆ ಆಗಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಕುಲದೇವಿ ದೇವಸ್ಥಾನಕ್ಕೆ ಹೋಗ್ತೀವಿ, ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ದೇವರ ಹುಂಡಿಗೆ ನಾವು ನಾಣ್ಯಗಳನ್ನು ಹಾಕುವ ಅಭ್ಯಾಸವನ್ನು ಇಟ್ಕೊಂಡಿದ್ದೀವಿ. ಅಂದರೆ ಸಂಕಲ್ಪ ಮಾಡ್ಕೊಂಡಿರ್ತೀವಿ, ನನ್ನೊಂದು ಈ ಇಚ್ಛೆ ಈಡೇರಿದ್ರೆ ನೂರ ಎಂಟು ರೂಪಾಯಿ ಹಾಕ್ತೀನಿ, ನೂರ ಹದಿನಾರು ರೂಪಾಯಿ ಹಾಕ್ತೀನಿ, ಒಂಬತ್ತು ರೂಪಾಯಿ ಹಾಕ್ತೀನಿ, ಹನ್ನೆರಡು ರೂಪಾಯಿ ಹಾಕ್ತೀನಿ, ಈ ರೀತಿ ಎಲ್ಲ ನಾವು ಸಂಕಲ್ಪ ಮಾಡಿಕೊಂಡು ನಮ್ಮ ದೋಷಗಳನ್ನು ದೂರ ಮಾಡ್ಕೊಳ್ಳಿಕ್ಕೋಸ್ಕರನೇ ನಾವು ಒಂದು ನಂಬಿಕೆಯ ಒಂದು ಆಧಾರದ ಮೇಲೆ ಇಷ್ಟು ಅಂತ ಹೇಳಿ ನಾವು ಕಾಣಿಕೆಗಳನ್ನು ಅರ್ಪಿಸ್ತೀವಿ ಅಲ್ವಾ ಸ್ನೇಹಿತರೆ. ಇದು ಸಹಜವಾದ ಒಂದು ಕ್ರಿಯೆ ಆದ್ರೂ ನಾವು ಯಾವುದೋ ಒಂದು ಇಚ್ಛೆ ಈಡೇರಬೇಕು ಅಂತ ಹೇಳಿ ಆ ಹಣವನ್ನು ನಮ್ಮ ಕೈಯಲ್ಲಿಟ್ಕೊಂಡು ಕಾಣಿಕೆಯ ರೂಪದಲ್ಲಿ ನಾವು ಅದನ್ನು ಸಂಕಲ್ಪ ಮಾಡಿ ದೇವರಿಗೆ ಅರ್ಪಿಸ್ತೀವಿ. ನಮ್ಮ ಇಂಥ ಇಚ್ಛೆ ಈಡೇರಿದರೆ, ಇಂಥ ಕೋರಿಕೆ ಈಡೇರಿದರೆ ನಾವು ಯಾವೆಲ್ಲ ರೀತಿಯಲ್ಲಿ ಅದನ್ನು ನಂಬಿಕೆ ಇಟ್ಟು ಹೀಗೆ ಅರ್ಪಿಸಿ, ಹಾಗೆ ಒಂದು ನಂಬಿಕೆ, ವಿಶೇಷವಾದ ನಂಬಿಕೆಯಿಂದ ನನ್ನ ಇಚ್ಛೆ ಈಡೇರುತ್ತೆ ಅಂತ ಹೇಳಿ ಬರ್ತೀವಲ್ಲ ಸ್ನೇಹಿತರೆ. ಹಾಗೆ ಎಷ್ಟು ನಾಣ್ಯಗಳನ್ನು ಹಾಕೋದ್ರಿಂದ ಯಾವೆಲ್ಲ ಸುಖ ಶಾಂತಿ ನೆಮ್ಮದಿ ಸಿಗುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಣೆಯಾಗಿ ಹೇಳಿದ್ದೀನಿ ಸ್ನೇಹಿತರೆ. ಅದರಲ್ಲೂ ಬಾಬಾರವರಿಗೆ ಒಂಬತ್ತು ದೀಪಗಳನ್ನೇ ಹಚ್ಚೋದು ಯಾಕೆ, ಹಾಗೆ ಒಂಬತ್ತು ನಾಣ್ಯಗಳನ್ನೇ ಅರ್ಪಿಸೋದು ಯಾಕೆ, ನವವಿಧ ಭಕ್ತಿಗಳ ಸಂಕೇತವಾಗಿ ಸ್ನೇಹಿತರೆ. ಬಾಬಾರವರು ಕೂಡ ಲಕ್ಷ್ಮೀಬಾಯಿಯವರಿಗೆ ನವವಿಧ ಭಕ್ತಿಗಳ ಸಂಕೇತವಾಗಿಯೇ ಒಂಬತ್ತು ನಾಣ್ಯಗಳನ್ನು ಕೊಟ್ಟಿದ್ರು ಸ್ನೇಹಿತರೆ. ಯಾಕಂದರೆ ಒಂಬತ್ತು ಅನ್ನುವ ಸಂಖ್ಯೆ ತುಂಬ ವಿಶೇಷವಾಗಿದೆ, ಅದ್ಭುತವಾಗಿದೆ, ಅದ್ಭುತ ಫಲಗಳನ್ನು ಸಹ ಇದು ಜೀವನದಲ್ಲಿ ನಮಗೆ ತಂದುಕೊಡುತ್ತೆ. ಅವು ಯಾವ್ಯಾವಪ್ಪ ಅಂದರೆ ಒಂಬತ್ತು ನವವಿಧ ಭಕ್ತಿ ಪ್ರತೀಕವಾಗಿ ನಾವು ಬಾಬನಿಗೆ ಅರ್ಪಿಸ್ತೀವಿ ಅಂದರೆ ಶ್ರವಣ, ಕೀರ್ತನ, ಸ್ಮರಣ, ಚರಣ, ಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಮತ್ತು ಆತ್ಮನಿವೇದನೆ ಇವುಗಳಲ್ಲಿ ಯಾವುದೊಂದನ್ನಾದರೂ ಶ್ರದ್ಧೆ ಭಕ್ತಿಯಿಂದ ಅಭ್ಯಾಸ ಮಾಡಿದರೆ ಶ್ರೀಹರಿಯು ಭಕ್ತರ ಮನೆಯಲ್ಲಿ ಅವತರಿಸುತ್ತಾನೆ. ಭಕ್ತಿ ಇಲ್ಲದೆ ಯಾವುದೇ ಜಪ ತಪ ಯೋಗ ಸಾಧನ ಅಥವಾ ವೇದ ಉಪನಿಷತ್ ಅಭ್ಯಾಸ ಉಪನಿಷತ್ ಅಭ್ಯಾಸ ಪ್ರಯೋಜನಕಾರಿಯಲ್ಲ ಅಂತೇಳಿ ಬಾಬಾರವರು ಹೇಳ್ತಿದ್ರು ಸ್ನೇಹಿತರೆ. ಯಾಕಂದರೆ ಬಾಬಾರವರು ನನಗೆ ಕಾಣಿಕೆಯನ್ನು ಅರ್ಪಿಸ್ರಿ ಅಂತ ಕೇಳ್ತಿರ್ಲಿಲ್ಲ. ಭಗವಂತನಿಗೆ ಅರ್ಪಿಸು, ಭಗವದ್ಗೀತೆಯನ್ನು ಓದು, ಸಚ್ಚರಿತ್ರೆ ಪಾರಾಯಣವನ್ನು ಮಾಡು, ರಾಮ ವಿಜಯವನ್ನು ಓದು, ರಾಮನಾಮ ಸ್ಮರಣೆಯನ್ನು ಮಾಡು, ಇದೇ ರೀತಿ ಹೇಳ್ತಿದ್ರು ಸ್ನೇಹಿತರೆ. ಹಾಗಾಗಿ ಅವರು ಕಾಣಿಕೆಯನ್ನು ಸ್ವೀಕರಿಸಬೇಕಾದ್ರೆ ಪ್ರತಿ ಬಾರಿಯೂ ಹೇಳ್ತಿದ್ರು, ರಾಮ ಒಳ್ಳೇದು ಮಾಡ್ತಾನೆ, ಶ್ರೀಹರಿಯು ನಿನ್ನ ಮನೆಯಲ್ಲಿ ಅವತರಿಸ್ತಾನೆ, ಒಳ್ಳೇದಾಗತ್ತೆ ಅಂತೇಳಿ ಆಶೀರ್ವಾದ ಮಾಡ್ತಿದ್ರು ಸ್ನೇಹಿತರೆ. ಹಾಗೆ ಕಾಣಿಕೆಯ ಮಹತ್ವವನ್ನು ಸಹ ಅವರು ಸ್ವೀಕರಿಸ್ತಿದ್ರು. ನಾಣ್ಯಗಳ ರೂಪದಲ್ಲಿ ಕಾಣಿಕೆಯನ್ನು ಅರ್ಪಿಸಿದಾಗ ಸ್ನೇಹಿತರೆ, ನಮ್ಮ ದೇಹದ ಬಿಸಿಯಾದ ಸ್ಪರ್ಶ ಆ ನಾಣ್ಯಗಳಲ್ಲಿ ಅಡಗಿರುತ್ತಂತೆ. ಅದು ಯಾವ ರೀತಿಯದ್ದೇ ಆಗಿರಲಿ, ನಕಾರಾತ್ಮಕದ್ದೇ ಆಗಿರಲಿ, ಸಕಾರಾತ್ಮಕದ್ದೇ ಆಗಿರಲಿ, ಅದು ನಾವು ಅದನ್ನು ಕಾಣಿಕೆ ಹುಂಡಿಗೆ ಅರ್ಪಿಸಿದಾಗ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ಅದನ್ನು ಭಗವಂತನ ಪಾದಗಳಿಗೆ ಅರ್ಪಿಸ್ದಂಗೆ ಅದು ಕಾಣಿಕೆ ಹುಂಡಿಯಲ್ಲಿ ನಾವು ಹಾಕ್ಬೋದು. ಆದರೆ ಭಗವಂತ ಕೈಗಳಿಗೆ ಕೊಟ್ಟ ಹಾಗೆ ಅದನ್ನು ಅದನ್ನು ಅವರು ಇಸ್ಕೊಂಡಾಗ ಆ ಬಿಸಿಯ ಸ್ಪರ್ಶದಲ್ಲಿ ಏನು ದೋಷಗಳಿರ್ತಾವಲ್ಲ, ನಕಾರಾತ್ಮಕತೆ ಅನ್ನೋದು ಏನಿರುತ್ತಲ್ಲ ಅದೆಲ್ಲ ದೂರ ಆಗತ್ತೆ. ನಮ್ಮ ಕೈ ಬಿಸಿ ಹೋಗಿ ಬ ಶಾಖ ಹೋಗಿ ನಾವು ನಾಣ್ಯಗಳನ್ನು ಅರ್ಪಿಸುವಾಗ ಅದು ಭಗವಂತನ ಕೈಗೆ ಸ್ಪರ್ಶ ಆಗತ್ತಲ್ಲ, ಆಗ ನಮ್ಮಲ್ಲಿರುವ ದೋಷಗಳು ಭಗವಂತನ ಕೈಗೆ, ಆ ನಾಣ್ಯಗಳು ನಮ್ಮ ಕೈಯಲ್ಲಿರೋ ನಾಣ್ಯಗಳು ಭಗವಂತನ ಕೈಗೆ ಸ್ಪರ್ಶವಾಗ್ತಿದ್ದಂಗೆ ನಮ್ಮಲ್ಲಿರುವ ದೋಷಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಬಾಬಾರವರು ಇದನ್ನೇ ಹೇಳ್ತಿದ್ರು ಸ್ನೇಹಿತರೆ. ಹಾಗಾಗಿಯೇ ಅವರು ಯಾವಾಗಲೂ ನೋಟುಗಳನ್ನು ಕೊಟ್ಟರೆ ಬೇಡ ಅಂತೇಳಿ ತಿರಸ್ಕಾರ ಮಾಡಿಬಿಡ್ತಿದ್ರು. ನೋಟುಗಳು ಬೇಡೇ ಬೇಡ, ನನಗೆ ನನಗೆ ಚಿಲ್ಲರೆ ಮಾಡಿಸ್ಕೊಂಡು ಬಂದೇ ಕೊಡು ಅಂತೇಳಿ ಹಠ ಮಾಡ್ತಿದ್ರು. ಹಠ ಮಾಡೋದ್ರ ಹಿಂದೆ ಇದೇ ಉದ್ದೇಶ ಆಗಿತ್ತು. ತನ್ನ ಭಕ್ತರು ತನ್ನ ಭಕ್ತರ ಆ ಬಿಸಿಯ ಸ್ಪರ್ಶ ಏನು ಪಾಪಗಳ ಏನಿರುತ್ತೋ ಅವರಲ್ಲಿ ಕಾಯಿಲೆ ಇರುತ್ತೋ, ಏನೋ ಒಂದು ಖಿನ್ನತೆ ಇರುತ್ತೋ, ಯಾವುದೋ ಒಂದು ದೋಷಗಳಿರ್ತವೋ ಅವೆಲ್ಲದೂ ಆ ನಮ್ಮ ಬಿಸಿಯ ಸ್ಪರ್ಶದಿಂದ ಬಾಬಾರವರ ಕೈ ತಗುಲಿದಾಗ ನಮ್ಮ ಎಲ್ಲ ದೋಷಗಳು ಪರಿಪೂರ್ಣವಾಗಿ ಬಗೆಹರಿತಿದ್ವು, ನಾಶವಾಗ್ತಿದ್ವು. ಹಾಗೆ ನಮ್ಮಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗಿ ನಮಗೆ ಬೇಗನೆ ಫಲ ಸಿಗ್ತಿತ್ತು ಸ್ನೇಹಿತರೆ, ಬೇಡಿದ್ದು. ಹಾಗಾಗಿ ನಾಣ್ಯಗಳನ್ನು ಅರ್ಪಿಸೋದು ತುಂಬ ಶ್ರೇಷ್ಠ. ಹಾಗಂತ ನೀವು ತುಂಬ ಪ್ರಮಾಣದಲ್ಲಿ ಕಾಣಿಕೆಯ ಒಂದು ಸಂಕಲ್ಪವನ್ನು ಮಾಡಿಕೊಂಡಾಗ ನೋಟುಗಳ ಅಗತ್ಯ ಇದ್ದೇ ಇರುತ್ತೆ. ಆ ಸಮಯದಲ್ಲಿ ನೀವು ಅದಕ್ಕೆ ಸ್ವಲ್ಪ ಚಿಲ್ಲರೆಯನ್ನು ಸೇರಿಸಿ ಸ್ಪರ್ಶ ಮಾಡಿ ಹಾಕ್ರಿ ಸ್ನೇಹಿತರೆ. ನಾಣ್ಯಗಳನ್ನೇ ಬಹಳ ಇಷ್ಟಪಡ್ತಿದ್ರು ಸ್ನೇಹಿತರೆ. ಈ ಬಾಬಾರವರು ಯಾವಾಗಲೂ ನವವಿಧ ಭಕ್ತಿಗಳನ್ನು ಅಭ್ಯಾಸ ಮಾಡ್ಕೊ, ನಿನ್ನ ಮನಸ್ಸಿನ ಚಂಚಲತೆಯನ್ನು ಬಿಡು, ಅಂದರೆ ಮನಃಶಾಂತಿಯನ್ನು ಪಡಿತೀಯಾಗ ಅಂತ ಹೇಳ್ತಿದ್ರು ಸ್ನೇಹಿತರೆ. ನಿನಗೆ ಶಾಂತಿಯು ದೊರಕುತ್ತೆ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸ್ತಿದ್ರು ಸ್ನೇಹಿತರೆ. ಅದೇ ಪ್ರಕಾರನೇ ಇವತ್ತು ಎಷ್ಟು ಯಾವುದೇ ಮಂದಿರಕ್ಕೆ ಹೋಗ್ರಿ, ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನೋಗೆ ನಾವು ಅಲ್ಲಿ ಹೋಗದೆ ಒಂದು ವಿಶ್ವಾಸ ಪ್ರತೀಕವಾಗಿ ಹೋಗಿರ್ತೀವಲ್ಲ, ಸಕಾರಾತ್ಮಕ ಊರ್ಜೆಗಳನ್ನು ತಗೊಳ್ ತಗೊಳ್ಳೋಕ್ಕೆ ಹೋಗಿರ್ತೀವಿ, ನಮ್ಮಲ್ಲಿರುವ ದೋಷಗಳನ್ನು ಕಳ್ಕೊಳ್ಳಿಕ್ಕೆ ಹೋಗಿರ್ತೀವಲ್ಲ ಸ್ನೇಹಿತರೆ. ಹಾಗಾಗಿ ದೇವರು ಅನಂತ ರೂಪದಲ್ಲಿ ದೇವರು ಇಲ್ಲಿದ್ದಾನೆ ಸ್ನೇಹಿತರೆ. ಅದರಲ್ಲೂ ಒಂದು ಏನು ವಿಶೇಷತೆ ಇದೆ ಅಂದರೆ, ಭಗವಂತ ಯಾಕೆ ಇಷ್ಟೆಲ್ಲ ರೂಪದಲ್ಲಿ ನಮ್ಮನ್ನು ಆವರಿಸ್ತಾನೆ ಅನ್ನೋದಕ್ಕೂ ಸಹ ಒಂದು ಸಂಗತಿಯನ್ನು ವಿವರಿಸ್ತೀನಿ ಸ್ನೇಹಿತರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಕಾಣಿಕೆ ಅರ್ಪಿಸೋದ್ರ ಬಗ್ಗೆನೇ ಹೇಳಿದ್ದೀನಿ ಸ್ನೇಹಿತರೆ. ಹಾಗಾಗಿ ಯಾವೆಲ್ಲ ದೇವಸ್ಥಾನಕ್ಕೆ, ಬಾಪನ ದೇವಸ್ಥಾನನೇ ಆಗಲಿ, ಬೇರೆ ದೇವಸ್ಥಾನನೇ ಆಗಲಿ, ದೇವಿಗೆ ಆಗಲಿ, ಹಾಗೆ ಚಂದ್ರನಿಗೆ ಆಗಲಿ, ಈ ರೀತಿ ಕಾಣಿಕೆಗಳನ್ನು ಅರ್ಪಿಸ ಕಾಣಿಕೆಯನ್ನು ಈ ರೀತಿಯಾಗಿ ಅರ್ಪಿಸಿದರೆ ಬಾಬಾನಿಗೆ ಯಾವೆಲ್ಲ ದೋಷಗಳು ಪರಿಹಾರವಾಗ್ತವೆ, ಹಾಗೆ ಯಾವೆಲ್ಲ ದೇವಸ್ಥಾನಗಳಿಗೆ ಯಾವೆಲ್ಲ ರೀತಿಯಲ್ಲಿ ಕಾಣಿಕೆಗಳನ್ನು ಅರ್ಪಿಸ್ಬೋದು ಅಂತ ಸಣ್ಣದಾಗಿ ಒಂದು ಮಾಹಿತಿ ನೀಡಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಬನ್ನಿ ಎಲ್ಲರೂ ಸೇರಿ ಹೇಳೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.